ಹಾಯ್, ನಮಸ್ಕಾರ, welcome to Kavya Somlita channel. ಯಾರ್ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರು, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋದೊಳಗಡೆ ಹೋಗೋಣ. ಇವತ್ತಿನ ವೀಡಿಯೋದಲ್ಲಿ ಬೇಗ ಬೇಗ ಇರೋ ವಿಷಯಗಳನ್ನೆಲ್ಲ ಹೇಳ್ಬಿಡ್ತೀನಿ. ಫಸ್ಟ್ ಬಂದು ತುಂಬ ದಿನ ವೀಡಿಯೋ ಆಗಿದೆ, ವೀಡಿಯೋ ಮಾಡಿ ತುಂಬ ದಿನ ಆಗಿದೆ. ಸೊ ಇವತ್ತು ವೀಡಿಯೋ ಮಾಡಾಕ್ತಾ ಇದ್ದೀನಿ. ಆಯಿಸ್ಟರ್ ಅಣಬೆ ಬೀಜ, ಮಿಲ್ಕಿ ಅಣಬೆ ಬೀಜ, ಆಯಿಸ್ಟರಲ್ಲಿ ವೈಟು, ಗ್ರೇ ಮತ್ತು ಮಿಲ್ಕಿ ಬೀಜ ಅವೈಲೇಬಲ್ ಇದೆ. ಯಾರಿಗಾದರೂ ಬೇಕಿದ್ದರೆ ಕೆಳ್ಕೊಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅಣಬೆ ಬೀಜ ಎಲ್ಲ ಸಿಗುತ್ತೆ. ಅದ್ರ ಜೊತೆಗೆ ಇಲ್ಲೊಂದು ಫಾರ್ಮು ಲಾಸ್ಟ್ ಟೈಮು ವಿಡಿಯೋ ಹಾಕಿದ್ದೆ, ಇದು ತಾವರೆಕೆರೆ ಹತ್ರ ಇಲ್ಲೊಂದು ಫಾರ್ಮ್ ಇದೆ ನೋಡಿ. ಇದು ರೆಂಟ್ಗೆ ಅವೈಲೇಬಲ್ ಇದೆ. ಇವರು ರನ್ ಮಾಡ್ತಾಯಿದ್ರಂತೆ, ರನ್ ಮಾಡೋಕ್ಕಾಗ್ದಿರಾ ಕ್ಲೋಸ್ ಮಾಡ್ತಾಯಿದ್ದಾರೆ. ತುಂಬ ಜನ ಏನು ಕೇಳ್ತಾ ಇದ್ದೀರಾ ಅಂದರೆ ಅಂದರೆ ಕಾಲ್ ಮಾಡಿದವರು, ನೀವು ಕೆಲವೊಂದು ವೀಡಿಯೋಗಳಲ್ಲಿ ಮಶ್ರೂಮ್ ಅಂದರೆ ಗ್ರೋ ಮಾಡೋದ್ರ ಬಗ್ಗೆ ಹೇಳ್ತಾ ಇದ್ದೀರಾ, ಇನ್ನು ತುಂಬ ಜನ ಕ್ಲೋಸ್ ಮಾಡೋದ್ರ ಬಗ್ಗೆನೂ ಹೇಳ್ತಾ ಇದ್ದೀನಲ್ವ. ಸೊ ಕನ್ಫ್ಯೂಷನ್ ಆಗ್ತಿದೆ. ಒಂದು ರಿಟೈರ್ಡ್ ಪರ್ಸನ್ ಕಾಲ್ ಮಾಡಿ ರೀಸೆಂಟ್ ಟೈಮಲ್ಲಿ ನೀವು ಎಂಕ್ವೈರಿ ಮಾಡಿದ್ರು, ಕ್ಲೋಸ್ ಯಾಕೆ ಮಾಡ್ತಾರೆ, ಕ್ಲೋಸ್ ಮಾಡಿ ಮಾಡೋದನ್ನು ನೀವೇ ಪ್ರಮೋಟ್ ಮಾಡ್ತಾ ಇದ್ದೀರಲ್ಲ ಅಂತ, ಮತ್ತು ಮೆಟೀರಿಯಲ್ ಸೇಲ್ ಆಗಬೇಕಲ್ಲ. ತುಂಬ ಒಂದು ಎಂಟು ಹತ್ತು ಹನ್ನೆರಡು ವರ್ಷದಿಂದ ಮಾಡುವಂಥ ಸೀನಿಯರ್ಸು ಸಹ ಇದ್ದಾರೆ ಇವಾಗವರೆಗೂ. ನಾನು ಒಂದು ಸಿಕ್ಸ್ ಇಯರ್ಸಿಂದ ಮಾಡ್ತಾಯಿದ್ದೀನಿ, ನಾನು ಸಹ ಇದ್ದೀನಿ. ಕೆಲವರು ಒಂದು ವರ್ಷ ಎರಡು ವರ್ಷಕ್ಕೆ ಕ್ಲೋಸ್ ಮಾಡ್ಕೊತಾರೆ. ಪ್ರತಿಯೊಬ್ಬರದ್ದು ಇನ್ವೆಸ್ಟ್ಮೆಂಟ್ ಏನಾಗುತ್ತೆ, ಮತ್ತು ಅವ್ರಿಗೆ ನೆಕ್ಸ್ಟು ಅವ್ರಿಗೇನು ಪರ್ಸ್ನಲ್ ರೀಸನ್ಸ್ ಇರುತ್ತೆ ಕೆಲವೊಬ್ಬರಿಗೆ. ಇನ್ನು ಕೆಲವ್ರಿಗೆ ಇವತ್ತು ನೋಡಿ ಒಬ್ಬರು ನನಗೆ ವಾಟ್ಸಪ್ಪಲ್ಲಿ ಕಳಿಸಿದ್ದಾರೆ ಫಾರ್ಮು, ಅದನ್ನು ಲಾಸ್ಟಲ್ಲಿ ಹಾಕ್ತೀನಿ. ಅವ್ರದ್ದು ಏನು ಪ್ರಾಬ್ಲಮ್ ಅಂದರೆ, ಇಬ್ಬರು ಸ್ಟಾರ್ಟ್ ಮಾಡಿದ್ರಂತೆ, ಮುನಿ ಮುನಿ ಅಂತ ಸತ್ಯ ಅಂತ ಇಬ್ಬರು ಸೇರಿ ಸೇರಿ ಸ್ಟಾರ್ಟ್ ಮಾಡಿದ್ರಂತೆ. ಮೊನ್ನೆ ಹನ್ನೆರಡನೇ ತಾರೀಕು ಆ್ಯಕ್ಸಿಡೆಂಟಲ್ಲಿ ಮುನಿ ಅನ್ನೋರು ಎಕ್ಸ್ಪೈರ್ ಆಗಿದ್ದಾರಂತೆ, ಸತ್ತೋಗಿದ್ದಾರಂತೆ. ಸೊ ಆ ಫಾರ್ಮ್ನ ಇವಾಗ ತುಂಬ ಚೆನ್ನಾಗಿ ಕ್ರಾಪ್ ಎಲ್ಲ ಬರ್ತಾಯಿದೆ, ಬಟ್ ರನ್ ಮಾಡೋವಂಥದ್ದು ಮನಸ್ಥಿತಿಲಿ ಅಶ್ ಅದರಲ್ಲಿ ಯಾರೂ ಇಲ್ಲ. ಸೊ ತುಂಬ ಜನಕ್ಕೆ ತುಂಬ ಪರ್ಸ್ನಲ್ ರೀಸನ್ಸ್ ಇರುತ್ತೆ. ಈ ಥರ ಒಂದು ಇದೊಂದೇ ರೀಸನ್ ಅಂತೆಲ್ಲ ಕೆಲವ್ರಿಗೆ ಜಾಬ್ ಆಗಿಬಿಡುತ್ತೆ, ಕೆಲವರು ಬಂದು ಇನ್ನೂ ಏನಾದರೂ ಹೆಲ್ತ್ ಇಶ್ಯೂಸಿಂದನೋ ಇನ್ನೊಂದಿಂದನೋ ಕ್ಲೋಸ್ ಮಾಡ್ಕೊತಾರೆ. ಇನ್ನು ಕೆಲವ್ರಿಗೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಹಾಕಿ ನಡ್ಸೋಕ್ಕಾಗ್ದಿರ ನಡೆಸ್ತಾರೆ. ಸೊ ಎಲ್ಲನೂ ನನ್ನ ವೀಡಿಯೋ ಮುಖಾಂತರ ಅವ್ರ ಫಾರ್ಮ್ನ ಪ್ರಮೋಟ್ ಮಾಡ್ತಾ ಅವ್ರ ಬಗ್ಗೆ ನೆಗೆಟಿವ್ ಆಗಂತೂ ಹೇಳೋಕ್ಕಾಗಲ್ಲ, ಹಿಂಗಾಗಲ್ಲ, ಅವ್ರಿಗಾಗಿಲ್ಲ ಅಂತೆಲ್ಲ ಹೇಳೋಕ್ಕಾಗಲ್ಲ. ಸೊ ಅವ್ರು ಕೊಟ್ಟಿರೋ ರೀಸನ್ನೇ ನಾನಿಲ್ಲಿ ಹೇಳಬೇಕಾಗುತ್ತೆ, ಅದನ್ನೇ ಹೇಳ್ತಾ ಇದ್ದೀನಿ. ಇಲ್ಲಿ ಬಂದು ಟ್ರೈನಿಂಗ್ ಲಿಮ್ಸಸ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆ ರೀಸೆಂಟ್ ಟೈಮಲ್ಲಿ ಕಾಲ್ ಮಾಡ್ತಾನೇ ಇದ್ದಾರೆ. ಸರ್ಜಾಪುರಿಂದ ಒಬ್ಬರು, ಕೆಂಗೇರಿಯಿಂದ ಒಬ್ಬರು, ಒಬ್ಬರಿಗೆ ಮೂವತ್ತು ಕೆ ಜಿ ಮಶ್ರೂಮ್ ರಿಕ್ವೈರ್ಮೆಂಟ್ ಇದೆ, ಆಯಿಸ್ಟರ್ ಮಶ್ರೂಮ್ ಅಂತ. ಕೆಲವ್ರಿಗೆ ನಂಬರ್ ಕಳಿಸಿದ್ದೀನಿ, ಕೆಲವ್ರಿಗೆ ನಂಬರ್ ಕಳಿಸಿಲ್ಲ. ವಾಟ್ಸಪ್ಪಲ್ಲಿ ಮಶ್ರೂಮ್ ಗ್ರೋ ಮಾಡ್ತಾಯಿದ್ದೀವಿ ಕೊಡಿ ಅನ್ನೋರಿಗೆ ತುಂಬ ಜನಕ್ಕೆ ನಂಬರ್ ಕಳಿಸಿದ್ದೀನಿ, ತುಂಬ ಜನಕ್ಕೆ ನಂಬರ್ಸು ಕಳಿಸಿಲ್ಲ ಸಹ. ಯಾಕೆ ಅಂದರೆ ನಾನು ಒಂದೇ ಕೇಳೋದು, ಬೆಳೀತಾ ಇದ್ದರೆ ಫೋಟೋಸ್ ಕಳಿಸ್ಕೊಡಿ, ಗ್ರೋ ಮಾಡ್ತಾ ಇರೋ ಫೋಟೋಸ್ ಕಳಿಸ್ಕೊಡಿ ವಾಟ್ಸಪ್ಪಲ್ಲಿ, ಕಾಲು ಮಾಡೋ ಅವಶ್ಯಕತೆ ಇಲ್ಲ, ಕಳಿಸ್ಕೊಡ್ತೀನಿ ಅಂತ. ಕೆಲವು ಟೈಮ್ ಏನಾಗುತ್ತೆ ಅಂದರೆ ಫೋಟೋಸ್ ಕಳಿಸಲ್ಲ, ಜಸ್ಟ್ ಕೇಳ್ತಾ ಇರ್ತೀರಾ, ಜಸ್ಟು ಅಂದರೆ ಇದ್ರ ಬಗ್ಗೆ ತಿಳ್ಕೊಳ್ಳೋಣ ಅನ್ನೋದಕ್ಕೋಸ್ಕರ. ಸೊ ಯಾವಾಗಲೂ ಎಂಕ್ವೈರಿ ಕಾಲ್ಸ್ ಡಿಸ್ಟ್ರಿಬ್ಯೂಟರ್ಸ್ಗೆ ಜಾಸ್ತಿ ಹೋದರೆ ಅವ್ರಿಗೆ ಯಾವುದು ಗ್ರೋವರ್ಸ್ಗೆ ಕಾಲ್ಗೆ ವ್ಯಾಲ್ಯೂ ಕೊಡಲ್ಲ ಅವರು, ಇವರು ಎಂಕ್ವೈರಿ ಮಾಡೋಕ್ಕೆ ಮಾಡಿರೋದು ಅನ್ನೋಂಗೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಓನ್ಲಿ ಗ್ರೋವರ್ಸ್ಗೆ ಮಾತ್ರ ಡಿಸ್ಟ್ರಿಬ್ಯೂಟರ್ ಕಾಂಟ್ಯಾಕ್ಟ್ ಕೊಡೋದು. ಸುಮ್ಮನೆ ಅದರಲ್ಲಿ ಮಧ್ಯವರ್ತಿಗಳಿರ್ಬೋದು, ಅಥವಾ ನೀವು ಸುಮ್ಮನೆ ಬೆಳಿತೀನಿ ಅಂತ ಆಸೆ ಇಟ್ಕೊಂಡು ಸುಮ್ಮನೆ ಎಂಕ್ವೈರಿ ಮಾಡೋದಕ್ಕೆ ಅದ್ರ ಬಗ್ಗೆ ತಿಳ್ಕೊಳೋದಕ್ಕೂ ಕಾಲ್ ಮಾಡ್ತಾ ಇರ್ತೀರ. ಆ ರೀತಿ ಅವ್ರಿಗೆಲ್ಲ ಓನ್ಲಿ ಗ್ರೋವರ್ಸ್ಗೆ ಮಾತ್ರ ಕೊಡೋದು. ಸೊ ಗ್ರೋವರ್ಸು ಫೋಟೋಸ್ ಕಳಿಸಿದ್ರೆ ಸಾಕು, ಲೋ ಏರಿಯಾ ಹೆಸ್ರು ಹಾಕಿದ್ರೆ ಆ ಏರಿಯಾದಲ್ಲಿದ್ದರೆ ಖಂಡಿತ ರೆಸ್ಪಾಂಡ್ ಮಾಡಿ ಮಾಡ್ತೀನಿ ಅಂತ ಹೇಳ್ತಾ, ಇಲ್ಲಿ ಬಂದು ಇಲ್ಲಿ ಉಯ್ಯಾಲೆ ಕಟ್ಟೋದ್ರಿಂದ ಹಿಡಿದು ಪ್ರತಿಯೊಂದನ್ನು ಟ್ರೈನಿಂಗ್ ಟೈಮಲ್ಲಿ ತೋರಿಸ್ತೀನಿ. ಅದನ್ನು ಸಹ ಈ ವಿಡಿಯೋದಲ್ಲಿ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಸರ್ಜಾಪುರಿಂದ ಒಬ್ಬರು ಕಾಂಟ್ಯಾಕ್ಟ್ ಮಾಡ್ತಾ ಇದ್ದಾರೆ ಡಿಸ್ಟ್ರಿಬ್ಯೂಟರು. ಅಕ್ಕ ನನಗೆ ಮಶ್ರೂಮ್ ಬೇಕಿದೆ, ಈ ಬಿಸ್ನೆಸ್ ನಾನು ಸ್ಟಾರ್ಟ್ ಮಾಡೋಣ ಅಂತ ಇದ್ದೀನಿ, ಮಶ್ರೂಮ್ ಇಸ್ಕೊಂಡು ಸೇಲ್ ಮಾಡೋಣ ಅಂತ ಇದ್ದೀನಿ ಅಂತ. ಸೊ ಸರ್ಜಾಪುರ್ ಸೈಡ್ ಒಬ್ಬರು, ಮತ್ತು ಇದು ಕೆಂಗೇರಿ ಸೈಡ್ ಒಬ್ಬರು ರೀಸೆಂಟ್ ಟೈಮಲ್ಲಿ ಕಾಂಟ್ಯಾಕ್ಟ್. ಇಲ್ಲಿ ಬಂದು ಫಾರ್ಮಾಲಿನ್ ಸಹ ನಾನು ಇದು ಫಾರ್ಮ್ ಕ್ಲೀನಿಂಗೋಸ್ಕರ ಸೇಲ್ ಮಾಡ್ತೀನಿ. ಮತ್ತು ಕಾರ್ನ್ ಕಪ್ ಸಹ ಒಂದು ಐದು ಕೆ ಜಿ ಒಬ್ಬರು ಆರ್ಡ್ರ್ ಮಾಡಿದರು, ಅದನ್ನು ಸಹ ಇದು ಮಾಡಿದೆ. ಇಲ್ಲೊಬ್ಬರು ನೋಡಿ, ನಾನು ಅವತ್ತೇ ಆವಾಗಲೇ ಹೇಳಿದ್ನಲ್ಲ ಅವ್ರದ್ದು ಇದು ವಿಡಿಯೋ ಏನಂದರೆ ಅದೇ ಹೆಸರು ಮರ್ತೋಯ್ತಲ್ಲಪ್ಪ, ಒಂದು ನಿಮಿಷ. ಏರಿಯಾ ಎಷ್ಟು ಫಸ್ಟ್ ನೋಡ್ಕೊಂಡಿದ್ದೀನಿ ಹೇಳ್ಬಿಡ್ತೀನಿ. ಚಿನ್ನಪ್ಪನಹಳ್ಳಿ, ಗುಂಜೂರು, ಗುಂಜೂರಿಲ್ಲಿ ಈ ಫಾರ್ಮ್ ಇರೋದು. ಹೇಳಿದ್ನಲ್ಲ ಅವರು ಚೆನ್ನಾಗಿ ಮಾಡ್ತಾಯಿದ್ದಾರೆ. ಫಾರ್ಮೆಲ್ಲ ತೋರಿಸ್ತೀನಿ ಈ ವಿಡಿಯೋದಲ್ಲಿ, ವಿಡಿಯೋ ಎಂಡ್ವರೆಗೂ ನೋಡಿ ಕ್ಲಿಯರಾಗಿ. ಫಾರ್ಮು ಎಲ್ಲ ತುಂಬ ಚೆನ್ನಾಗಿ ಎಕ್ಸಲೆಂಟ್ ಮಾಡ್ಕೊಂಡಿದ್ದಾರೆ. ಹನ್ನೆರಡನೇ ತಾರೀಕು ಆ್ಯಕ್ಸಿಡೆಂಟಲ್ಲಿ ಇವರು ತೀರೋದ್ರಂತೆ ಮುನಿ ಅನ್ನೋರು. ಇವರು ಸ್ಪಾನ್ ಎಲ್ಲ ನನ್ನ ಹತ್ರನೇ ತೊಗೊಂಡೋಗಿದ್ದಿದ್ದು. ಇಷ್ಟು ಇನ್ನೂ ಇಮಿಡಿಯೇಟ್ ಇವಾಗ ತಾನೇ ರೀಸೆಂಟ್ ಟೈಮಲ್ಲಿ ತೊಗೊಂಡೋಗಿರೋರು ಆವಾಗಲೇ ಸೇಲ್ ಮಾಡ್ತೀನಿ ಅದಕ್ಕೆ ನಾನು ಶಾಕೆ ಆದೆ. ನಾನು ಅವ್ರ ಹತ್ರ ಮಾತಾಡೋಕ್ಕೆ ಟೈಮ್ ಆಗಿಲ್ಲ ನನಗೆ. ಬಟ್ ಇವ್ರು ಮೆಸೇಜ್ ಮಾಡಿದರು ನೋಡಿ, ತುಂಬ ಬೇಜಾರಾಯಿತು, ಈ ಥರ ಅವರು ತೀರ್ಕೊಂಡಿದ್ದಾರೆ ಅದಕ್ಕೆ ಕೊಟ್ಬಿಡ್ತಾ ಇದ್ದೀವಿ ಅಂತ. ಬಂದು ಇಪ್ಪತ್ತು ಕೆ ಜಿ ಸ್ಪಾನ್ ತೊಗೊಂಡೋಗಿದ್ದು. ಎರಡು ಒಂದು ವಾರ ಆಗಿಲ್ಲ, ನಾನು ಸ್ವಲ್ಪ ಔಟ್ ಆಫ್ ಸ್ಟೇಷನ್ ಇದ್ದೆ. ನೋಡಿ ಹೆಂಗೆ ಸೆಟಪ್ ಮಾಡಿಸಿದ್ದಾರೆ. ಸೊ ಇಂಟ್ರೆಸ್ಟ್ ಇರೋರು ಯಾರಾದರೂ ಈ ಗುಂಜೂರು ಕಡೆ ಇರೋರು ಯಾರಾದರೂ ಮಾಡಬೇಕು ಅಂತಿರೋರು ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಇವ್ರನ್ನ ಇವ್ರ ನಂಬರ್ ಕೊಡ್ತೀನಿ, ಇವ್ರ ಹತ್ರ ಡೈರೆಕ್ಟ್ ಮಾತಾಡಿಕೊಂಡು ಆಟೋಕ್ಲೇವು ಎಲ್ಲ ಕಮರ್ಷಿಯಲಾಗಿ ಮಾಡ್ತಾ ಇದ್ದಾರೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಕೆಳ್ಕಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಧನ್ಯವಾದಗಳು.
దొరికిందని.